ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಮಾತಾಡ್ತಿದ್ದೀನಿ. ಏನಪ್ಪ ವಿಚಾರ ಅಂದರೆ, ನಮ್ಮ tukkumakku YouTube ಚಾನಲಲ್ಲಿ ಒಂದು ಹೊಸ ಕಂಟೆಂಟ್ನ ಶುರು ಮಾಡ್ತಾ ಇದ್ದೀನಿ. ಅದೇನು ಅಂದರೆ ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆ. ಈ ಸೀಸನ್ ಹನ್ನೆರಡರ ಬಿಗ್ ಬಾಸ್ ಮಾತುಕತೆ ಮಾಡೋದಕ್ಕೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಇದು ಯಾವ ಥರ ಮಾಡ್ತಾರೆ ತುಕಾಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಫೋನ್ ಮುಖಾಂತರ. ಅಂದರೆ ನಮ್ಮ ಸೀಸನ್ ಹತ್ತಲ್ಲಿರೋ ಕಂಟೆಸ್ಟೆಂಟ್ಸ್ಗಳು, ಹನ್ನೊಂದನೇ ಸೀಸನ್ಲಿರೋ ಕಂಟೆಸ್ಟೆಂಟ್ಗಳ ಜೊತೆ ಮಾತಾಡಿಕೊಂಡು ಈ ಸೀಸನಲ್ಲಿ ನಿಮ್ಮ ಫೇವ್ರೇಟ್ ಯಾರು, ಯಾರು ಇಷ್ಟ, ನಿಮ್ಗೆ ಯಾರು ಗೆಲ್ಲಬೇಕು, ಯಾವ ಥರ ಆಟ ಆಡಬೇಕು, ಇನ್ನೂ ಎಷ್ಟು ಇಂಪ್ರೂವ್ ಮಾಡ್ಕೋಬೋದಾಗಿತ್ತು, ಯಾರ್ಯಾರು ಹೊರಗೆ ಬಂದರು, ಯಾಕೆ ಹೊರಗೆ ಬಂದರು, ಇಷ್ಟನ್ನೆಲ್ಲ ಮಾತಾಡೋಣ ಒಂದು ಫೋನ್ ಮುಖಾಂತರ. ಹಾಗಾದರೆ ಫಸ್ಟು ನಾನು ಯಾರಿಗೆ ಕಾಲ್ ಮಾಡ್ತಾ ಇದ್ದೀನಿ ಗೊತ್ತಾ? ಬಿಗ್ ಬಾಸ್ ಅಂದ ತಕ್ಷಣ ನಮ್ಮ ಸೀಸನ್ ನಮಗೆ ನೆನಪಾಗದೆ ಬೆಂಕಿ. ಬೆಂಕಿ ಬಂತು,
ಬೆಂಕಿ ಬಂತೋ ಬೆಂಕಿ ಬಂತೋ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಬೆಂಕಿ ಬಂತೋ.
ಬೆಂಕಿ ಬಂತು ಅಂತ ಬೆಂಕಿ ಅಂತ ಹೆಸರಿಟ್ಟಿದ್ದೆ ನಾನು ಸೀಸನ್ ಹತ್ತರಲ್ಲಿ. ಫಸ್ಟು ಬೆಂಕಿಗೆ ಮಾತಾಡ್ಕೊಂಡು ಬೆಂಕಿಗೆ ಏನೇನೆಲ್ಲ ಇಷ್ಟ ಆಯಿತು ಈ ಸೀಸನ್ ಟ್ವೆಲ್ ಅಲ್ಲಿ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಅವಳು ಕಾಲ್ ಮಾಡ್ತಾ ಇದ್ದೀನಿ, ಶುಭ ಶಕುನ ಅನ್ನೋ ಥರ ಅವಳಿಗೆ ಕಾಲ್ ಮಾಡ್ತಾ ಇದ್ದೀನಿ. ರಿಸೀವ್ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ, ನೋಡೇ ಬಿಡೋಣ. ಫಸ್ಟ್ ಕಾಲು ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆಯಲ್ಲಿ ಫಸ್ಟ್ ಕಾಲು ನಾನು ಬೆಂಕಿ ತನಿಷಾಗಿ ಮಾಡ್ತಾ ಇದ್ದೀನಿ, ನೋಡೋಣ. ಅಯ್ಯಯ್ಯೋ, ಆ ಬೆಂಕಿ, ಏನ್ ಬೆಂಕಿ ಒಂದೇ ಕಾಲಿಗೆ ಎತ್ಬಿಟ್ಟೆ?
ಹಾ ಹಾಯ್. ನಾನು ವಿಡಿಯೋ ನೋಡ್ತಾ ಇದ್ದೆ ತುಕು.
ಯಾವ ವಿಡಿಯೋ ನಮ್ಮ?
ತುಕಾಲಿ ಸಂತು ಮನೆ ಹೇಗಿದೆ ನೋಡಿ, ಆ ವಿಡಿಯೋ ನೋಡ್ತಾ ಇದ್ದೆ ನಾನು, ನೀನ್ ಕಾಲ್ ಮಾಡ್ದೆ, ಪ್ರತ್ಯಕ್ಷ ಆದಂಗ ಆಗ್ಬಿಡ್ತು.
ಅಯ್ಯಯ್ಯೋ, ನನ್ನ ಯೂಟ್ಯೂಬ್ ಚಾನೆಲ್ನ ಮೊದಲನೇ ಸಬ್ಸ್ಕ್ರೈಬರ್ ನೀನು.
ಅದು ದೊಡ್ಡ ಗೋಡೆ ಹೇಳ್ತಾ ಇದ್ದಲ್ಲ, ಅಲ್ಲಿದ್ದೆ.
Thank you thank you. ಈಗ
ಹ್ಮ್.
ಈಗ ಏನ್ ಗೊತ್ತಾ, ನಮ್ಮ tukkumakku YouTube channel ಅಲ್ಲಿ ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆ ಅಂತ ಸೀಸನ್ ಆ ಸೀಸನ್ ಹನ್ನೆರಡರ ಮಾತುಕತೆ ಅಂತ.
ಓಹೋ,
ಈಗ ನಾನು ನಿನ್ಗೆ ಒಂದಷ್ಟು ಪ್ರಶ್ನೆಗಳನ್ನ,
ಸೀಸನ್ ಹನ್ನೆರಡರ ಮಾತುಕತೆ ಅಲ್ಲೋ, ನಾವು ಸೀಸನ್ ಟೆನ್ ಅವ್ರ ಕಣೋ.
ಅದೇ ನಾವು ಸೀಸನ್ ಟೆನ್ ಅವರು ಹನ್ನೆರಡರದ್ದು ಮಾತಾಡೋಣ ಅಂತ ಹತ್ರದ್ದು ಮಾತಾಡಕ್ ಹೋದ್ರೆ ಹಳೇದಾಗ್ಬಿಟ್ಟೈತೆ. ಒಂದ್ ಸ್ವಲ್ಪ ಹನ್ನೆ ಹನ್ನೆರಡರದ್ದು ಮಾತಾಡೋಣ ಅಂತ ನಿನ್ ಜೊತೆ.
ವಾ, ನನ್ ಜೊತೆ.
ಹಾ, ಈಗ ಫಸ್ಟು ಪ್ರಶ್ನೆ, ಈ ಸಲ ಬಿಗ್ ಬಾಸ್ ಹೆಂಗಿದೆ?
ಅವ್ವಾ. ಹ್ಮ್. ಆ, ಸುಳ್ಳು ಹೇಳ್ಬಾರ್ದು, ನಾನ್ ನೋಡಿದ್ ತುಂಬಾ ಕಡಿಮೆ.
ಹ್ಮ್
ಬಟ್ ಅಲ್ಲೊಂಚೂರು ಇಲ್ಲೊಂಚೂರು ಅನ್ನೋ ತರ. ಆಬ್ವಿಯಸ್ಲಿ ಏನ್ ಅಷ್ಟು ಇನ್ಫಾರ್ಮೇಶನ್ ಇಲ್ದೇ ಇರೋಂತ ಪ್ರಪಂಚದಲ್ಲಿ ಏನಿಲ್ಲ. ಸೊ ಅಲ್ಲೊಂದ್ ಸ್ವಲ್ಪ ವಿಡಿಯೋ, ಇಲ್ಲೊಂದ್ ಸ್ವಲ್ಪ ವಿಡಿಯೋ ಅಂತ ನೋಡ್ಕೊಂಡ್ ಬರ್ತಾ ಇರ್ತೀನಿ.
ಹಾ ಹಾ
ವೀಕೆಂಡ್ ಸಾಧ್ಯ ಆದಷ್ಟು ನೋಡಕ್ ಟ್ರೈ ಮಾಡ್ತಿರ್ತೀನಿ.
ಹ್ಮ್ ಹಾ
ಆ ಅಂದ್ರೆ ಏನೋ ನಮ್ ಸೀಸನ್ ಅಷ್ಟು ಮಜಾ ಅನ್ಸ್ದೆ ಹೋದ್ರೂನು ಚೆನ್ನಾಗಿದೆ.
ಆಹಾ ಆಹಾ, ಎಲ್ಲಿ ಬಿಟ್ಕೊಡ್ತೀಯಮ್ಮ ನಿನ್ ಸೀಸನ್ನ? ಬೆಂಕಿ ಇರೋ ಸೀಸನ್ ಎಲ್ಲಿ ಬಿಟ್ಕೊಡ್ತೀಯ ಹೇಳು. ಸರಿ, ಆ
ನಾವು ನಾವಿರೋ ಜಾಗನ ನಾವು ಬಿಟ್ಕೊಡ್ಬಾರ್ದು.
ಖಂಡಿತ ಖಂಡಿತ. I love ten Bigg Boss season.
hmm. ಹ್ಮ್.
ಅದರಲ್ಲೂ ನೀನಂದ್ರೆ ನನಗೆ ಭಾರಿ ಇಷ್ಟ.
ಅಬ್ಬಾ ಅಬ್ಬಾ.
ಅಲ್ಲಲ್ಲ, ಬೆಂಕಿ ಅಂದ್ರೆ ಅಫ್ಕೋರ್ಸ್ ಯಾರಿಗಿಷ್ಟ ಇಲ್ಲ ಹೇಳು?
ಸರಿ, ಸ್ವೀಟ್.
ಓಕೆ, ಆಮೇಲೆ ಈಗ ಇನ್ನೊಂದು ಪ್ರಶ್ನೆ ನಿನಗೆ.
ಹ್ಮ್ ಹ್ಮ್
ಈ ಸೀಸನಲ್ಲಿ ಒಂದಷ್ಟು ಕಂಟೆಸ್ಟೆಂಟ್ಗಳು ಬಂದರು, ಹೋದ್ರು, ಮತ್ತೆ ಬಂದರು, ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ, ಇದೆಲ್ಲ ನೋಡಿದ್ರೆ ನಿನ್ಗೇನು ಅನ್ಸುತ್ತೆ?
ಹ್ಮ್ ಅಂದ್ರೆ ಆ ಅಲ್ಲಿರೋರು ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾರೆ, ಅವ್ರಿಗೆ ಇನ್ನೊಂದ್ ಸ್ವಲ್ಪ ಏನೋ ಪವರ್ ಬೇಕು ಅಂತ ಫೀಲ್ ಆಗ್ತಾ ಇದೆ ಆಡಿಯನ್ಸ್ಗೆ ಅಂತ ಒಂದ್ ಫೀಲು.
ಹಾಂ.
ಮತ್ತೆ ಯೂನಿಕ್ ಆಗಿದೆ ಕ್ಯಾರೆಕ್ಟರ್ಗಳು ನೀವ್ ನೋಡಿದ್ರೆ.
ಹಾಂ ಹಾಂ ಹಾಂ
ನಮ್ಮ ಇದ್ರಲ್ಲಿ ಆ ಜಗಳ ಅಂದ್ರೆ ಜಗಳ ಅನ್ನೋ ತರ ಫಿಕ್ಸ್ ಆಗ್ತಿತ್ತು, ಸೆಂಟಿಮೆಂಟ್ ಅಂದ್ರೆ ಸೆಂಟಿಮೆಂಟ್ ಅಂತ ಫಿಕ್ಸ್ ಆಗ್ತಿತ್ತು. ಇಲ್ಲಿ ಫಿಕ್ಸ್ ಆಗ್ತಾ ಇಲ್ಲ ಯಾರುನು ಅನ್ನೋ ಒಂದ್ ಫೀಲ್.
ಹಾಂ ಹಾಂ ಹಾಂ
ಅಂಡ್ ಪೂರ್ತಿ ನೋಡದೆ ಇರೋದ್ರಿಂದ ಜಡ್ಜ್ಮೆಂಟ್ ಕೊಡಕ್ ಆಗಲ್ಲ.
ಹಾಂ
ಸೊ ಜನ ಜಾಸ್ತಿ ಏನಂತಾರಲ್ಲ, ಏರಿಳಿತಗಳನ್ನ ನೋಡ್ತಾ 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 ಓಕೆ ಇನ್ನೊಬ್ರು ಬಂದ್ರು ಅವ್ರೊಬ್ರು ಒಬ್ರಿಗೆ ಹುರ್ದುಂಬ್ಸ್ದಂಗ್ ಆಗತ್ತೆ, ಇನ್ನೊಬ್ರು ಬಂದಾಗ ಇನ್ನೊಬ್ರನ್ನ ಕಡಿಮೆ ಮಾಡ್ದಂಗ್ ಆಗತ್ತೆ. ಮತ್ ಸ್ಟ್ರಾಂಗ್ ಆಗಿದ್ದಾರೆ ಅಂತ ತುಂಬಾ ಚೆನ್ನಾಗ್ ಅನ್ಸುತ್ತಪ್ಪ.
ಓಕೆ ಓಕೆ
ಅದ್ರಲ್ಲೂ ಅಶ್ವಿನಿ ಮೇಡಮು, ಗಿಲ್ಲಿ, ಆ, ಕಾವ್ಯ, ರಕ್ಷಿತಾ ಇವರೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗೇ ಇದಾರೆ. ಅದ್ರಲ್ಲಿ ನಂಗ್ ಪರಿಚಯದವರು ಅಂತ ಯಾರಿದ್ದಾರೆ, ಅಭಿ ಇದ್ದಾನೆ.
ಹಾಂ ಹಾಂ
ಆಮೇಲೆ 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 ಇನ್ನೊಂದ್ ಯಾರೋ ಇದ್ರಲ್ಲಪ್ಪ,
ಹ್ಞೂ
ಹಂಗೆ ಸ್ವಲ್ಪ ಎಲ್ಲ ನೋಡ್ದಾಗ ನಂಗ್ ಗೊತ್ತಲ್ಲ ಇವ್ರು ಅನ್ನೋ ತರ ಫೀಲ್ ಬರುತ್ತೆ. ಹ್ಮ್ ನೀನ್ ಏನೇ ಅನ್ನೋ ತುಕ್ಕು, ಸೀಸನ್ ಟೆನ್ನೇ ಬೇರೆ.
ಓ ಓ ಓ ಹೌದಾ? ನಿಜವಾಗ್ಲೂ ಅಲ್ಲೇ ಒಂದು ಕ್ರಿಯೇಟ್ ಮಾಡಿದೆ ಏನು, ಆ, ವಿನಯ್, ಕಾರ್ತಿಕ್, ಸಂಗೀತ, ನೀನು, ನಾನು, ಆ ಒಂಥರ ಎಕ್ಸ್ಟ್ರಾರ್ಡಿನರಿ ಟೀಮ್ ಅದು.
ಪರ್ಸನಾಲಿಟೀಸ್ ರೆಪ್ರೆಸೆಂಟ್ ಆಗ್ತಾ ಇತ್ತು ಅಂತ ಕಾಣಿಸುತ್ತೆ. ಅಂದ್ರೆ ಇಲ್ಲಿ ಕಂಪ್ಯಾರಿಸನ್ ಅಂತ ಅಲ್ಲ, ಬಟ್ ನಾವಿದ್ದಿದ್ರಿಂದ ನಮಗ್ ಕಂಪ್ಯಾರಿಸನ್ ಬಂದ್ಬಿಡುತ್ತೆ ಆಟೋಮ್ಯಾಟಿಕ್ಲಿ.
ಹ್ಮ್ ಹೌದೌದು.
ಯಾರ್ದೇ ಏನೇ ಕೆಳಗು ಮತ್ ನಮ್ಗೆಲ್ಲ ಈ ಹಳೆ ಪ್ರೀವಿಯಸ್ ಸೀಸನ್ ಕಂಟೆಸ್ಟೆಂಟ್ ಗಳು ಬರ್ಲಿಲ್ಲ, ಇದ್ರಲ್ಲಿ ಬರ್ತಾ ಇದಾರೆ.
ಹ್ಮ್ ಹ್ಮ್
ಅಂದ್ರೆ ಪ್ರೀವಿಯಸ್ ಸೀಸನ್ ಅಲ್ಲೂ ಬಂದ್ರು ಆತರ. ಆ, ಅಂದ್ರೆ ಅವರೆಲ್ಲ ಬಂದಾಗ ಒಂದು ಶಾಕ್ ಆಗುತ್ತೆ. ಇನ್ನೊಂದು ಆ, ಯಾರ್ ಯಾರಿಗೆ ಒಂದು ಕೌಂಟರ್ ಕೊಡ್ತಾರೆ, ಯಾರ್ ಟಕ್ಕರ್ ಕೊಡ್ತಾರೆ ಅನ್ನೋ ತರ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇದೆ.
ಅಲ್ಲ, ಖಂಡಿತ. ಈಗ ಒಂದು ನಿನ್ಗೆ ಒಂದು ಪ್ರಶ್ನೆ ನಂದು, ಈ ವೈಲ್ಡ್ ಕಾರ್ಡ್ ಎಂಟ್ರಿಲಿ ರಜತ್ತು ಚೈತ್ರ ಹೋಗೋ ಬದಲು ನೀನು ಹೋಗಿದ್ರೆ ಏನ್ ಮಾಡ್ತಾ ಇದ್ದೆ?
ಹ್ಮ್
<laughs> ಏನ್ ಯಾರಿಗಾದ್ರೂ ಒಡಗಿಟ್ಬಿಡ್ತಾ ಇದ್ದೆ ಹೆಂಗೆ?
ತುಕ್ಕುನ್ ಕರ್ಕೊಂಡ್ ಹೋಗ್ತಾ ಇದ್ದೆ,
ಆ ಆ?
ತುಕ್ಕುನ್ ಕರ್ಕೊಂಡ್ ಹೋಗ್ತಾ ಇದ್ದೆ.
<laughs> ಅಲ್ಲ, ನೀನ್ ಹೋಗಿದ್ರೆ ಏನ್ ಮಾಡ್ತಾ ಇದ್ದೆ?
ಹ್ಮ್ ಮೋಸ್ಟ್ಲಿ ನಾನು ಅಶ್ವಿನಿ ಮೇಡಮ್ ಜಗಳ ಮಾಡ್ತಿದ್ವೇನೋಪ್ಪ.
ಅಯ್ಯಯ್ಯೋ, ಅದು ನೋಡಕ್ಕೆ ಎರಡು ಕಣ್ ಸಾಲದು ಕಣಮ್ಮ. ಆಯಮ್ಮನು ಟೆರರು, ನೀನು ಟೆರರು.
ಇಲ್ಲ, ನಾನು ಗಿಲ್ಲಿನೂ ಜಗಳ ಮಾಡ್ತಾ ಇದ್ವಿ ಮೋಸ್ಟ್ಲಿ.
ಆ
ನಾನು ಗಿಲ್ಲಿನೂ ಜಗಳ ಮಾಡ್ತಿದ್ವಿ ಮೋಸ್ಟ್ಲಿ.
ಹೌದಾ?
ಹಾ.
ಓಕೆ ಓಕೆ. ಈಗ ನಾನು ಇನ್ನೊಂದು ಕೇಳಬೇಕು, ಈಗ ವೈಲ್ಡ್ ಕಾರ್ಡಲ್ಲಿ ರಜತ್ತು ಚೈತ್ರ ಹೋಗಿದಾರಲ್ಲ, ಆಡ್ತಾರೆ ಅಂತ ಅನ್ಕೊಂಡಿದ್ಯಾ ಅಥವಾ ಏನು ಇದು ಸರ್ಪ್ರೈಸಾ ಏನು?
ಏ ನಾನ್ ಬಿಗ್ ಬಾಸ್.
ಟೀಮಲ್ಲಿ ಇಲ್ಲ ಕಣೋ.
ಓಕೆ ಓಕೆ ಬಿಗ್ ಬಾಸ್ ಟೀಮಲ್ಲಿ ಇಲ್ಲದೆ ಇರೋದ್ರಿಂದ ಈ ಟಾಪಿಕ್ನ ಇಲ್ಲಿಗೆ ಬಿಡ್ತೀನಿ. ಈ ಸಲ ಸೀಸನ್ ಹನ್ನೆರಡರಲ್ಲಿ ನಿಂಗೆ ಯಾರು ಗೆಲ್ಲಬೇಕು?
ಹ್ಮ್ ಆಮ್, ಆ ಜಡ್ಜ್ಮೆಂಟ್ ಕೊಡಕ್ಕಾಗಲ್ಲ, ಯಾಕಂದ್ರೆ ನಾನ್ ಸೀಸನ್ ಕಂಪ್ಲೀಟ್ ಆಗಿ ನೋಡಿಲ್ಲ. ಬಟ್ ಹೆಣ್ಮಕ್ಳು ಜಾಸ್ತಿ ಇರ್ಲಿ ಟಾಪ್ ಫೈವ್ ಅಲ್ಲಿ ಅಂತ ನಾನು ಆಸೆ ಪಡ್ತೀನಿ.
ಟಾಪ್ ಫೈವಲ್ಲಿ ಪೂರ ಹೆಣ್ಮಕ್ಳೇ ಇರಲಿ ಅಂತ?
ಪೂರ ಅಲ್ಲ, ಜಾಸ್ತಿ ಇರ್ಲಿ ಅಂತ.
ಹಾಂ ಅಮ್ಮ, ಇದು ಲೇಡೀಸ್ ಬಿಗ್ ಬಾಸ್ ಅಲ್ಲ, ಎಲ್ಲ ಒಟ್ಟು ಬಿಗ್ ಬಾಸ್ ಇದು.
ನನ್ ಪ್ರಕಾರ ನನ್ ಪ್ರಕಾರ ನನ್ ಪ್ರಕಾರ ಗಿಲ್ಲಿ ಇರ್ತಾರೆ, ಆ ಅಶ್ವಿನಿ ಮೇಡಮು ಇರ್ತಾರೆ, ಆ ರಕ್ಷಿತಾ ಅವ್ರು ಇರಬಹುದು, ಕಾವ್ಯಾನು ಇರ್ಲಿ ಅಂತ ಆಸೆ ಪಡ್ತೀನಿ.
ಹಾಂ ಹ್ಞೂ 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 ಓಕೆ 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 ಹ್ಞೂ ಹ್ಞೂ ಹ್ಞೂ
ಹಾಗೆ ಸ್ವಲ್ಪ ಜಾಸ್ತಿ ಹೆಣ್ಮಕ್ಳು ಇರ್ಲಿ ಅಂತ.
ಓಕೆ ಓಕೆ ಫೈನ್ ಫೈನ್, ಭಾರಿ ಖುಷಿ ಆಯಿತು ಬೆಂಕಿ. ಆಮೇಲೆ ಬೆಂಕಿ, ಇನ್ನೊಂದು ವಿಚಾರ, ನಿನಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ
ಹ್ಮ್ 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 ಯಾವ ಬಿಗ್ ಬಾಸ್ ಅಲ್ಲಿ?
ಸೀಸನ್ ಹತ್ತರಲ್ಲಿ?
ಸೀಸನ್ ಹತ್ತರಲ್ಲಿ
ಹಾಂ,
ಹೇಳ
ಸುಮ್ಮನೆ ಸುಮ್ಮನೆ ಡೌ ಮಾಡಬೇಡ, ಆಮೇಲೆ ಕರೆಕ್ಟಾಗಿ ಹೇಳು ಹೇಳು.
ಹೇಳ ಹೇಳು. ಮಮ್ಮಿ ಹೇಳ್ತೇವೆ, ನಮ್ಗೆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಯಾರು ಇಷ್ಟ ಅಂತ ಹೇಳ್ತೀಯಮ್ಮಿ?
ಹಾಂ,
ಯಾರಮ್ಮಿ? ತನೀಷಾ.
ನಿನ್ನ ಹೆಸರನ್ನ ನೀನೇ ಹೇಳ್ಕೊಳ್ಳೋದು, ಅದರಲ್ಲಿ ನಿಮ್ಮ ಅಮ್ಮಗೋಗಿ ಹೇಳ್ತಾ ಇದೀಯಾ ಯಾರಿಷ್ಟ ಹೇಳಬ್ಬ ಯಾರಿಷ್ಟ ಹೇಳಬ್ಬ ಅಂತ.
ಏ, ಇಬ್ರು ಗೊತ್ತಲ್ಲ, ತುಕಾಲಿ ಅಂತಾರೆ ಅನ್ಬಿಟ್ಟು ತಗೊಂಡವನೆ.
ಆ
ತುಕಾಲಿ ಅಂತಾರೆ ಅಂತ ತಗೊಂಡೋದೆ, ತನೀಷಾ ಅನ್ಬಿಟ್ರು ನಮ್ಮಮ್ಮ.
ಅಮ್ಮ ನೀವು ನನ್ನ ಕೈ ಕೊಟ್ಬಿಟ್ರಲ್ಲ. ಆ
ಇಲ್ಲ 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 ಇಲ್ಲ.
ಓಕೆ, ಸೀಸನ್ ಲೆವೆನಲ್ಲಿ ಯಾರಿಷ್ಟ?
ಹೇಳ್ಬಿಡು ಇಷ್ಟ ಅಂತ ಹೇಳ್ಬಿಡು. ಸೆಕೆಂಡ್ ತುಕಾಲಿನೇ.
ಆ ಅಮ್ಮ ಈಗ ಜೀವ ಬಂದಂಗೆ ಆಯ್ತಮ್ಮ.
ಸೆಕೆಂಡ್ ಅಂದ್ರು ನೀನ್ ಕೇಳಿಸ್ಕೊಂಡಿಲ್ಲ.
ಆ
ಸೆಕೆಂಡ್ ತುಕಾಲಿನೇ ಅಂದ್ರು, ಫಸ್ಟ್ ನೀನಲ್ಲ.
ಹೌದೌದು, ತುಕಾಲಿ ಅಲ್ಲ, ಫಸ್ಟು ನೀನೇ ಇರು, ನನ್ಗೆ ಯಾವಾಗಲೂ ನೀನೇ ಮುಂದೆ ಹೋಗ್ಬೇಕು. ನಮ್ಗೆ ಯಾವಾಗಲೂ ಅಮ್ಮ ನಮ್ಮನ್ನು ಇಷ್ಟಪಡ್ತಿದ್ರೆ ಖುಷಿ ಆಗುತ್ತೆ.
ಇಲ್ಲ ಇಲ್ಲ, ನನ್ಗೆ ನನ್ಗೆ ಇಷ್ಟ ಇರೋರು ಒಬ್ರು ಇದಾರೆ ಹೇಳ.
ಹಾಂ
ನನ್ಗೆ ಇಷ್ಟ ಇರೋರು ಒಬ್ರು ಇದಾರೆ, ಫಸ್ಟ್ ಫೇವ್ರೇಟ್ ಅಂತ ಹೇಳ.
ಹೇಳು ಹೇಳು.
ಸುದೀಪ್ ಸರ್.
ಹ್ಞೂ ಸು ಸುದೀಪ್ ಸರ್ ಎಲ್ರಿಗೂ ಇಷ್ಟ.
ಹೆಂಗೆ?
ಸುದೀಪ್ ಸರೇ ನಂಬರ್ ಒನ್ನು ಎಲ್ಲ ಬಿಗ್ ಬಾಸ್ನಲ್ಲೂ ಎಲ್ಲ ಸೀಸನಲ್ಲಿ ಯಾರು ನಿಮ್ಗೆ ಇಷ್ಟ ಅಂದರೆ ಸುದೀಪ್ ಸರೇ ಫಸ್ಟು, ಅದಾದಮೇಲೆ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ನನಗೆ ಸೀಸನ್ ಲೆವೆನಲ್ಲಿ ಯಾರು ಇಷ್ಟ ನಿನಗೆ?
ಸೀಸನ್ ಲೆವೆನ್ ಅಲ್ಲಿ ಆ, ಹನುಮಂತು.
ಹನುಮಂತು. ಸೀಸನ್ ಟ್ವೆಲ್ಲಲ್ಲಿ
ಸೀಸನ್ ಟ್ವೆಲ್ ಅಲ್ಲಿ ನನಗೆ ಸಾರ್ಟ್ ಆಫ್ ರಕ್ಷಿತಾ.
ರಕ್ಷಿತಾ.
ಹ್ಮ್
ಅದು ಎಂತ ಗೊತ್ತುಂಟಾ ಅದಾ? ಹ್ಞೂ
ಅಂದ್ರೆ ನನಗೆ ಯಾಕೆ ಅವ್ರು ಇಷ್ಟ ಆದ್ರು ಅಂತಂದ್ರೆ, ಫಸ್ಟ್ ಅಪರ್ಚುನಿಟಿ ಅದೇನು ಬಂದಿತ್ತು, ಹೊರಗೋಗಿ ಮತ್ತೆ ಬಂದ ಮೇಲೆ ಈ ಅಬ್ಬರ ಹುಟ್ಸೋದಿದೆಯಲ್ಲ, ಅದಕ್ಕೊಂದ್ ಲೆವೆಲ್ ಆಫ್ ತಾಕತ್ ಬೇಕು.
ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಅಂದ್ರೆ ಬೇರೆ ಎಲ್ರೂನು ಚೆನ್ನಾಗೇ ಆಡ್ತಾ ಇದಾರೆ, ಇವ್ರೊಂದ್ ಸ್ವಲ್ಪ ಇಂಪ್ರೆಸಿವ್ ಅನ್ಸಿದ್ರು because of like ಹೋಗಿ ವಾಪಸ್ ಬಂದಿರೋ ಅವಕಾಶನ ಯುಟಿಲೈಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಎಲ್ರಿಗೂ ಬರಲ್ಲ.
ಹ್ಞೂ ಹ್ಞೂ ಹಾಂ Okay okay, super super.
ಈಗಿನ ಕಂಟೆಸ್ಟೆಂಟ್ಸ್ಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ ಟೋಟಲ್ ಕಂಟೆಸ್ಟೆಂಟ್ಗೆ?
ಇನ್ನೊಬ್ರನ್ನ ಕಾಪಿ ಮಾಡದೆ ತಮ್ಮತನಾನ ಉಳಿಸ್ಕೊಂಡು ಅದ್ರಲ್ಲಿ ಏನೇನ್ ಬರುತ್ತೋ ಅಬ್ಬರ ಮಾಡ್ಲಿ, ಸಖತ್ತಾಗ್ ಆಡ್ಲಿ, ಚೆನ್ನಾಗ್ ಆಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಹ್ಞೂ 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 ಹ್ಞೂ
ಯಾರ್ ಚೆನ್ನಾಗ್ ಆಡ್ತಾರೋ ಅವ್ರಿಗೆ ಇನ್ನೂ ಏಳಿಗೆ ಸಿಗ್ಲಿ.
ಹ್ಞೂ ಆದಷ್ಟು ಬೇಗ ನಿನ್ನ ವೈಲ್ಡ್ ಕಾರ್ಡಲ್ಲಿ ಈ ಸೀಸನ್ ಕಳಿಸ್ಲಿ ಅಂತಲೇ ದೇವ್ರ ಹತ್ರ ಬೇಡ್ಕೊತೀನಿ. ಯಾಕೆಂದರೆ ನಿನ್ನ ಫೈರ್ನ ನಿನ್ನ ಫೈರ್ ಬ್ರ್ಯಾಂಡ್ನ ನೋಡೋಕೆ ನಾವೆಲ್ಲ ಕಾಯ್ತಾ ಇದ್ದೀವಿ.
ಏ
ಬೆಂಕಿ ಹೋದರೆ ತುಂಬ ಖುಷಿ ಪಡ್ತೀನಿ. Thank you, ತುಂಬ ಖುಷಿ ಆಯಿತು ನನ್ನ ತು
ಆಯ್ತು, ನಿಮ್ಮ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಹಿಡಿಸಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ನಿಮ್ಮ ತುಕ್ಕು ಮಕ್ಕು ಯೂಟ್ಯೂಬ್ ಚಾನಲ್ಗೆ ಒಳ್ಳೇದಾಗ್ಲಿ, ಆಲ್ the very best. ಜಾಸ್ತಿ ವ್ಯೂಸ್ ಬರ್ಲಿ, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್ ಬರ್ಲಿ.
Thank you thank you. ಕಡೇ ಪ್ರಶ್ನೆ ಕಣೆ ಒಂದು ಮಿಸ್ ಆಗ್ಬಿಟ್ಟೈತೆ ಒಂದು.
ಈ ಹೇಳಪ್ಪ.
ವರ್ತೂರ್ ಬಗ್ಗೆ ಏನು ಹೇಳ್ತೀಯ? ವರ್ತೂರ್ ಸಂತೋಷ್ ಬಗ್ಗೆ,
ಯಾರ?
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಏನು ಹೇಳ್ತೀಯಪ್ಪ, ನಮ್ಮ ಅಣ್ಣನ ಬಗ್ಗೆ?
ನೀನ್ ನಿಮ್ಮ ಅಣ್ಣನ ಬಗ್ಗೆ ನೀನ್ ಹೇಳ್ಬೇಕು, ನಾನೇನ್ ಹೇಳಪ್ಪ?
ಹೌದಾ, ಸಿಕ್ಕಿಲ್ವಾ ಬಿಗ್ ಬಾಸ್ ಆದಮೇಲೆ ಕೆಲವೊಂದು ಫಂಕ್ಷನ್ಗಳಲ್ಲಿ ಮೀಟ್ ಆಗಿಲ್ವಾ, ಹೆಂಗೆ ಏನು?
ಯಾಕೆ ನೀನ್ ಕಣ್ಣಿಲ್ವಾ, ನೋಡ್ಲಿಲ್ವಾ ನೀನು? ಸೋಷಿಯಲ್ ಮೀಡಿಯಾದಲ್ಲಿ ಇಲ್ವಾ ನೀನು? ಆ, ಏನೋ ಅಮಾಯಕಂತಾರೆ, ಏನು ಗೊತ್ತೇ ಇಲ್ಲ ಅನ್ನಂಗ್ ನಾಟಕ ಮಾಡ್ತಿದ್ಯಲ್ಲ ನೀನು. ನಾವೇ ಎಷ್ಟೊಂದ್ ಪ್ರೋಗ್ರಾಮ್ ಅಲ್ಲಿ ಸಿಕ್ಕಿದೀವಲ್ಲ, ಯಾಕೋ ಮರ್ತು ಬಿಟ್ಟಿದ್ಯಾ ಇಲ್ಲ ಮರ್ತಂಗ್ ನಾಟಕ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ಸುಮ್ಮನೆ ಕೇಳಿದೆ ಕಣಂಗೆರೆ.
ಹ್ಮ್.
ಓಕೆ, ಏನೇ ಆಗಲಿ ಏನೇ ಹೋಗಲಿ, ಎಲ್ಲರೂ ಫ್ರೆಂಡ್ಸೇ, ಎಲ್ಲರೂ ಅಣ್ಣ ತಮ್ಮಂದ್ರೆ, ಎಲ್ಲರೂ ಸ್ನೇಹಿತರೆ. ಒಳ್ಳೇದಾಗಲಿ ಬೆಂಕಿ. ನಿನ್ನ
ಅಯ್ಯೋ, ನಾನೇನ್ ಡಿಪ್ರೆಷನ್ ಅಲ್ಲಿ ಇಲ್ಲ ಕಣೋ, ಯಾಕೋ ಇಂಥ ಮಾತುಗಳು ಹೇಳ್ತಾ ಇದೀಯ ನೀನು?
ನಾನು ಡಿಪ್ರೆಷನ್ ಇರೋ ಥರ ಮಾತಾಡ್ಬಿಟ್ನಾ?
ಮತ್ತೆ ಪಾಪ ಡಿಪ್ರೆಷನ್ ಅಲ್ಲಿ ಇರೋರ್ಗೆ ಏ ಹಂಗೆಲ್ಲ ಆಗಲ್ಲಪ್ಪ, ನೀನ್ ಸಮಾಧಾನವಾಗಿರು, ನೀನ್ ಹಂಗಿರೋ.
ಸ್ವಲ್ಪ
ಏಯ್ ಏ ನನ್ ಮಗನೇ, ಇದು ಮನ್ಸಂಗ್ ಹೇಳ್ತೀನಿ ತಡಿ, ಎರಡ್ ಕೋಲ್ ಎತ್ಕೊ ಬಾ ಅಂತ, ಆ ಕಡೆ ಒಂದ್ ಈ ಕಡೆ ಒಂದ್ ಇಬ್ರು ಸೇರ್ಕೊಂಡು ಹೊಡಿಯೋಣ ಅಂತ.
ತಲೆ ಕೆಡ್ಸ್ಕೊಡ ಬೆಂಕಿ, ನೀನು ಆರಾಮಾಗಿರು, ಖುಷಿ ಖುಷಿಯಾಗಿರು.
ಏ ಇರೋ, ಇಡು ಫೋನ್ ಇಡು.
ಏ ತ್ಯಾ ಏ ಏ ಏ thank you thank you Benki, thank you.
ಬಾಯ್
ನನ್ನ ಒಂದು ಕಾನ್ಸೆಪ್ಟು, ನನ್ನ ಕಾನ್ಸೆಪ್ಟ್ ಹೇಗಿದೆ ಅಂತಲೇ ಹೇಳಲಿಲ್ಲ ನೀನು.
ಬಾಯ್ ಬಾಯ್ ಬಾಯ್. ಕಾನ್ಸೆಪ್ಟ್ ಚೆನ್ನಾಗಿದೆ, ಹೊಸ ವಿಷಯ ಎಲ್ಲ. ಈಗ ಸಿ ಯೂಟ್ಯೂಬ್ ಎಲ್ಲರೂ ಮಾಡ್ತಾರೆ, ಆ, ಅದ್ರಲ್ಲಿ ಹೊಸ ಹೊಸತನ ತಗೊಂಡ್ ಬರ್ಬೇಕು.
ಹ್ಞೂ ಹ್ಞೂ
ಹೊಸತನ ತಗೊಂಡ್ಬರೋ ಪ್ರಯತ್ನದಲ್ಲಿ ಇದೆಯಾ, ಒಳ್ಳೇದಾಗ್ಲಿ, all the best.
ಹ್ಞೂ thank you thank you B ಥೂ thank you big boss.
ಏ ಹಂಗೆ ನಂದು ಬೆಂಕಿ ತನೀಷಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ಯಾ ನೀನು?
ಆಹಾ, ನಿನ್ನಂಥವಳು ಇದ್ದುಬಿಟ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಂಟೆಂಟ್ ಮಾಡುವಾಗ ನಿನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಜೋರಾಗಿ ಹೇಳ್ತಾ ಇದೆಯಲ್ಲ.
ಏನಿದ್ ಬಿಟ್ರೆ ನಾನ್ ಮಾತ್ರ ನೀನ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೀನ್ ಮಾಡಿದ್ಯಾ? ಆ ಮತ್ತೆ ಬೇಡ್ವಾ, ನೀನ್ ಮಾತ್ರನಾ?
ಮಾಡಿದ್ದೀನಿ ಕಣೋ, ನಾನೇ ಫಸ್ಟ್ ಸಬ್ಸ್ಕ್ರೈಬರ್ ಅಲ್ವೇನೋ ನಿನಗೆ?
ಸುಳ್ಳು ಹೇಳ್ಬೇಡ ನೀನು.
ದೇವರೇ ಮಾಡಿದ್ದೀನಿ. ಈಗ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ಲಾ?
ಆಯ್ತು, ಹಂಗೆ ಹಂಗೆ ವಿಡಿಯೋದಲ್ಲಿ ನೀನ್ ಸಬ್ಸ್ಕ್ರೈಬ್ ಮಾಡಿದ್ಯಾ ಅನ್ನೋದನ್ನ ತೋರ್ಸು, ನಾನು ನಂಬ್ತೀನಿ.
ಓಕೆ ಓಕೆ, ಬೆಂಕಿ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನನ್ನು ಬೆಳೆಸ್ತಾ ಇರೋ ಹಾಗೆ ಬೆಂಕಿನೂ ಬೆಳೆಸಿ.
Thank you, thank you Tukali, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
Thank you thank you ಬೆಂಕಿ. ಅಮ್ಮನ್ನ ಕೇಳಿದೆ ಅಂತ ಹೇಳು.
ಬಾಯ್.
ಆರೋಗ್ಯ ಚೆನ್ನಾಗಿ ನೋಡ್ಕೋ, ದೊಡ್ಡ ಮಟ್ಟಕ್ಕೆ ಬೆಳಿ, ಇನ್ನೊಂದಷ್ಟು ಸಿನಿಮಾ ಮಾಡು ಬೇಗ.
ಇನ್ನೊಂದಷ್ಟು ಪ್ರಾಜೆಕ್ಟ್ ಅಲ್ಲ, ಇನ್ನೊಂದಷ್ಟು ಪ್ರಾಜೆಕ್ಟ್ ಒಟ್ಟಿಗೆ ಮಾಡುವ, ಇನ್ನೊಂದ್.
ಈವೆಂಟ್ಸ್ ನೀನ್ ಚೆನ್ನಾಗ್ ಕೊಡ್ಸು, ಒಳ್ಳೆ ಪೇಮೆಂಟ್ ಕೊಡ್ಸು, ಬಾಯ್.
ಖಂಡಿತ ನೆಕ್ಸ್ಟ್ ಪಿಕ್ಚರ್ಗೆ ನನ್ನೇ ಹಾಕಬೇಕು ಬೆಂಕಿ.
ಆಯ್ತು ತುಕ್ಕು, ಖಂಡಿತ.
Okay, done done done. Okay Benki, thank you thank you.
bye.
ಬೆಂಕಿ ಬಂತೋ ಬೆಂಕಿ ಬಂತೋ, ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಬೆಂಕಿ ಬಂತೋ.
ನಿಜವಾಗ್ಲೂ ಬೆಂಕಿ ಮಾತಾಡ್ ಹೋದ್ಮೇಲೆ ಏನೋ ಒಂಥರ ಫೈರ್ ಬಂದು ವಾಪಸ್ ಹೋದಾಗ ಆಗ್ಬಿಡ್ತು. ಅಯ್ಯೋ, ಎಕ್ಸ್ಟ್ರಾರ್ಡಿನರಿ. ನಿಜವಾಗ್ಲೂ ಬಿಗ್ ಬಾಸ್ ಅಂದ ತಕ್ಷಣನೇ ಸೀಸನ್ ಟ್ವೆಲ್ಲಲ್ಲಿ ನಮಗೆ ನೆನಪಾಗದೆ ಒಬ್ಬನೇ ಒಬ್ಬ, ಅದು ಗಿಲ್ಲಿ ಮಾತ್ರ. ಕಂಟೆಸ್ಟೆಂಟ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ವಂಡರ್ಫುಲ್ಲಾಗಿ ಆಟ ಆಡ್ತಾ ಇದ್ದಾನೆ. ಯಾಕಂದರೆ ನನ್ನ ಆತ್ಮೀಯ ಗೆಳೆಯ ಆ, ಗಿಲ್ಲಿ, ಆ, ಕ್ವಾಟ್ಲೆ ಕಿಚನ್ ಆಗಿರ್ಬೋದು, ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಪ್ರತಿಯೊಂದು ಶೋನು ಕೂಡ ಜೊತೆಲೇ ಆಟ ಆಡಿದ್ವಿ, ಜೊತೆಲೇ ಆ್ಯಕ್ಟ್ ಮಾಡಿದ್ವಿ. ತುಂಬ ಖುಷಿ ಆಗುತ್ತೆ. ನಮ್ಮ ಜೊತೆಲಿದ್ದನೊಬ್ಬ ಇವತ್ತು ಬಿಗ್ ಬಾಸಲ್ಲಿ ಇಷ್ಟೊಂದು ಗ್ರ್ಯಾಂಡಾಗಿ ಇಡೀ ಕರ್ನಾಟಕ ಅವನ್ನ ತಿರುಗಿ ನೋಡ್ತಾ ಇದೆ ಅಂದರೆ, ಸೊ ಅದ್ಭುತವಾಗಿ ಆಟ ಆಡ್ತಾ ಇದ್ದಾನೆ ಅಂತ. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನ ಗೆಲ್ಸಿದ್ರೆ ಬಡವ್ರ ಮಕ್ಕಳನ್ನ ಬೆಳೆಸ್ದಂಗಾಗುತ್ತೆ. Thank you, love you, ಧನ್ಯವಾದಗಳು. ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಸ್ವಲ್ಪ ಇದ್ದಾರೆ. ನನ್ನ ಆತ್ಮೀಯ ಗೆಳೆಯ ಅಭಿ. ಅಭಿ ಯಾಕೋ ಸ್ವಲ್ಪ ಆಟನ ಸ್ಲೋ ಮಾಡಿದ್ದಾನೆ. ಹಾಗೆಯೇ ಅಶ್ವಿನಿ ಮೇಡಮ್ಮು, ಗಿಲ್ಲಿ ಇಬ್ಬರು ಒಂದು ರೂಪಾಯಿನಲ್ಲಿ ರಾಜಾರಾಣಿ ಇದ್ದಂಗೆ. ಎರಡು ಕಾಯನ್ನು ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ. ಅವರಿಬ್ರು ಜೋ ಅವರಿಬ್ರು ಇದೇ ಥರ ಕಿತ್ತಾಡ್ತಾ ಇದ್ರೇನೆ ಮಜಾ. ಆ, ಅಶ್ವಿನಿ ಮೇಡಮ್, ಗಿಲ್ಲಿ ನಂಗೆ ತುಂಬ ಇಷ್ಟ. ಅದಾದಮೇಲೆ ರಕ್ಷಿತಾ, ಅದಾದಮೇಲೆ ಧ್ರುವಂತು, ಅದಾದಮೇಲೆ ನನ್ನ ಕ್ವಾಟ್ಲೆ ಕಿಚನ್ ವಿನ್ನರ್, ನನ್ನ ಪಾರ್ಟ್ನರ್ ರಘು is wonderful, ತುಂಬ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇನ್ನು ಉಳಿದಂಥ ಕಂಟೆಸ್ಟೆಂಟ್ಗಳು ಕೂಡ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವ್ರಿಗಿನ್ನೂ ಕೂಡ ಒಂದು ಆಟ ಇನ್ನೂ ಮೈಂಡ್ಗೆ ಹೋಗಿಲ್ಲ ಅಂತ ಅನ್ಸುತ್ತೆ. ಅವ್ರು ಇನ್ನೂ ಅರ್ಥ ಮಾಡ್ಕೊಂಡು ಆಡಿದ್ರೆ ಕ- ಖಂಡಿತವಾಗ್ಲೂ ಕಾಂಪಿಟೇಷನ್ ಇರ್ತಾರೆ. ಬಟ್ ಗೆಲ್ಲೋದು ಮಾತ್ರ ಗಿಲ್ಲಿನೇ ಆಗಿರ್ತದೆ. ಗಿಲ್ಲಿ ಗೆಲ್ಲಿ, ಆಲ್ the best. ಇನ್ನೊಬ್ರು ಕಾಲ್ ಮಾಡಿ ಇದೇ ಅಪ್ಡೇಟ್ನ ತಗೋತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು Tukku Makku YouTube channel. Thank you, love you. Subscribe ಮಾಡಿಲ್ಲ ಅಂದರೆ ಇಮಿಡಿಯೇಟ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಬೆಳೆಸಿ. ಇನ್ನೊಂದಷ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಪ್ರತಿದಿನ ಒಬ್ಬೊಬ್ಬರಿಗೆ ಕಾಲ್ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಜೊತೆ ಬೆಂಕಿ ಮಾತಾಡಿದ ಮಾತುಗಳು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, love you, ಧನ್ಯವಾದಗಳು.